ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಆಗಸ್ಟ್ ತಿಂಗಳಿನ ದ್ವಾದಶ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಮುಖ್ಯವಾಗಿ ಗ್ರಹಗಳ ಒಂದು ಸ್ಥಾನ ಬದಲಾವಣೆ ಏನಾದರೂ ಆಗ್ತಾ ಇದೆಯಾ, ಅದರಿಂದ ಏನಾದರೂ ದ್ವಾದಶ ರಾಶಿಯವರಿಗೆ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳೇನಾದರೂ ಬರಬಹುದಾ ಅಂತಕ್ಕಂತಹ ಒಂದು ಮಾಹಿತಿಯನ್ನ ನೋಡ್ಕೊಳ್ತಾ ಹೋಗೋಣ. ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡ್ಕೊಳೋದೇ ಆದರೆ ರಾಹು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಶನಿ ಮೀನರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ, ಕೇತು ಸಿಂಹರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಬುಧನ ಸಂಚಾರ, ಬುಧ ಆಗಸ್ಟ್ 11ನೇ ತಾರೀಕಿನ ತನಕ ವಕ್ರಗತಿಯಲ್ಲಿ ಸಂಚಾರವನ್ನ ಕರ್ಕಾಟಕ ರಾಶಿಯಲ್ಲಿ ಮಾಡ್ತಾ ಇದ್ದಾರೆ. ಆಗಸ್ಟ್ 11ನೇ ತಾರೀಕಿನಿಂದ ವಕ್ರ ತ್ಯಾಗವನ್ನ ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ 17ನೇ ತಾರೀಕಿನಿಂದ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹ ರಾಶಿಯಲ್ಲಿ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಶುಕ್ರ ಆಗಸ್ಟ್ 21ನೇ ತಾರೀಕಿನ ನಂತರ ಅವರು ಕೂಡ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮತ್ತು ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇರ್ತಕ್ಕಂತಹ ಪರಿಹಾರಗಳನ್ನು ಸ್ವಲ್ಪ ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ನಿಮಗೆ ಅನುಕೂಲಕರ ಆಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಮತ್ತಷ್ಟು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ನೋಡಿ, ರಾಶಿ ಫಲಿತಾಂಶಗಳು ಗೋಚಾರದಲ್ಲಿ ನೋಡ್ಕೊಂಡ್ಬಿಟ್ಟು ಹೇಳ್ತಾ ಇರೋದು. ನಿಮ್ಮ ವೈಯಕ್ತಿಕ ರಾಶಿ ಫಲಿತಾಂಶಗಳನ್ನು, ಸಾರಿ, ವೈಯಕ್ತಿಕ ಜಾತಕವನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ವೈಯಕ್ತಿಕ ಜಾತಕವನ್ನು ನಾನು ಹೇಳ್ತಾ ಇಲ್ಲ. ಗೋಚಾರದಲ್ಲಿ ಗ್ರಹಗಳ ಬದಲಾವಣೆ ಈ ಥರ ಆಗ್ತಾ ಇದೆ, ಸ್ವಲ್ಪ ನಿಮಗೆ ಈ ಥರ ಮೂಮೆಂಟ್ ಇರುತ್ತೆ ಅಂತಕ್ಕಂತಹ ವಿಚಾರವನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇರೋದು. ಅವರ ವೈಯಕ್ತಿಕ ಜಾತಕವನ್ನು ಅಂದರೆ ಪ್ರತಿಯೊಬ್ಬರು ಮಕರ ರಾಶಿಯಲ್ಲಿ ಈ ಥರ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ಫಲಿತಾಂಶ ಇರೋದಿಲ್ಲ. ಸೊ ಅವರ ವೈಯಕ್ತಿಕ ಜಾತಕದಲ್ಲಿ ಇರ್ತಕ್ಕಂತಹ ದಶಾಭುಕ್ತಿ ಆಧಾರದ ಮೇಲೆ ಮೇನ್ ತುಂಬ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ. ಮತ್ತಾಮೇಲೆ ಸಾಕಷ್ಟು ಜನಕ್ಕೆ ಗೊಂದಲ ಇರುತ್ತೆ, ರಾಶಿ ಫಲಿತಾಂಶ, ಲಗ್ನ. ರಾಶಿ ಅಂದರೆ ನಾವು ಪ್ಲ್ಯಾನ್ ಮಾಡ್ಕೊತೀವಿ ಅಷ್ಟೇ. ಮನಸ್ಸಲ್ಲಿ ಏನೋ ಒಂದು ಪ್ಲ್ಯಾನ್ ಮಾಡ್ಕೊತೀವಪ್ಪ ನೀನು, ಮನಸ್ಸಲ್ಲಿ ನಾವೇನಾದರೂ ಒಂದು ಪ್ಲ್ಯಾನ್ ಮಾಡ್ಕೊತೀವಿ, ಬಟ್ ಅದನ್ನು ಎಷ್ಟರ ಮಟ್ಟಿಗೆ ಎಕ್ಸಿಕ್ಯೂಟ್ ಮಾಡಿ ಸಕ್ಸಸ್ ಮಾಡ್ತೀವಿ. ದಶಾಭುಕ್ತಿ ಚೆನ್ನಾಗಿದ್ರೆ ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಮಾಡ್ಕೊತಾ ಹೋಗ್ತೀರಾ. ಅಂದರೆ ಗೋಚಾರ ಮತ್ತು ನಿಮ್ಮ ಜಾತಕ, ನಿಮ್ಮ ಜಾತಕ ತುಂಬ ಇಂಪಾರ್ಟೆಂಟ್. ನೀವು ಮನಸ್ಸಲ್ಲಿ ಅನ್ಕೊಂತೀರಾ ಈ ಗುರುಬಲ ಬಂತು ಗುರುಬಲ ಬಂತು ಅಂತ ಹೇಳ್ತೀವಿ. ನೀವು ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗುರುಬಲ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ ಅಷ್ಟೇ. ಅಂದರೆ ಅದು ಉಪಯೋಗಕ್ಕೆ ಬರಲ್ಲ. ಜಸ್ಟ್ ಸುಮ್ಮನೆ ಆಗಿಂದಾಗೆ ಯಾರೋ ಒಬ್ಬರು ಸ್ವಲ್ಪ ಚಿಕ್ಕದಾಗಿ ಹೆಲ್ಪ್ ಮಾಡ್ಬೋದು. ಅದೇ ನಿಮಗೆ ಗೋಚಾರ, ಅದೇ ನಿಮಗೆ ದಶಾಭುಕ್ತಿ ಚೆನ್ನಾಗಿದ್ರೆ ವೈಯಕ್ತಿಕ ಜಾತಕದಲ್ಲಿ ಗೋಚಾರದಲ್ಲಿ ಗುರುಬಲ, ಗೋಚಾರದಲ್ಲಿ ಶನಿಬಲ ಇದ್ದಾಗ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ಒಂದೊಂದೇ ರಾಶಿ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗ್ತಾ ಹೋಗೋಣ. ಇನ್ನು 2025 ಆಗಸ್ಟ್ ತಿಂಗಳಿನ ಧನಸ್ಸು ರಾಶಿಯವರ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಯಾವ ವಿಷಯದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ, ಮತ್ತು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ, ಯಾವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಯಾವ ತರಹದ ಪರಿಹಾರಗಳನ್ನು ಈ ತಿಂಗಳು ಮಾಡಿಕೊಂಡ್ರೆ ಸ್ವಲ್ಪ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ, ಈ ಒಂದು ತಿಂಗಳಿನಲ್ಲಿ ಧನುಸ್ಸು ರಾಶಿಯವರಿಗೆ ರಾಹು, ಗುರು ಸಪ್ತಮ ಸ್ಥಾನದಲ್ಲಿ ಏನು ಗುರು ಸಂಚಾರ ನಡೀತಾ ಇದೆ. ಗುರು ಆಗಸ್ಟ್ 17ನೇ ತಾರೀಕಿನ ನಂತರ ಏನು ಸೂರ್ಯನ ಬದಲಾವಣೆ ಆಗ್ತಿದೆ ನವಮ ಸ್ಥಾನಕ್ಕೆ, ಆಗಸ್ಟ್ 17ರ ನಂತರ ಸೂರ್ಯ ಒಂದು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಈ ತಿಂಗಳು ಪೂರ್ತಿ ಕೂಡ ಕುಜನು ಕೂಡ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಆದರೆ ಅವರು ಫೈರಿ ಪ್ಲಾನೆಟ್ ಆಗಿರೋದ್ರಿಂದ ಶುಭ ಫಲಿತಾಂಶಗಳನ್ನು ಇರುತ್ತೆ, ಸ್ವಲ್ಪ ಅಶುಭ ಫಲಿತಾಂಶಗಳು ಕೂಡ ಇರುತ್ತೆ. ಯಾವುದು ಅಶುಭ ಫಲಿತಾಂಶಗಳು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಮತ್ತೆ ಅಷ್ಟಮ ಸ್ಥಾನದಲ್ಲಿ ಬುಧ ಏನು ವಕ್ರಗತಿಯಲ್ಲಿದ್ದಾರೆ, ಆಗಸ್ಟ್ 11ನೇ ತಾರೀಕಿನ ನಂತರ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಅವರು ವಕ್ರ ತ್ಯಾಗವನ್ನು ಮಾಡಿಬಿಟ್ಟು ಅವರು ಕೂಡ ಸ್ವಲ್ಪ ಶುಭ ಫಲಿತಾಂಶಗಳನ್ನು ಆಗಸ್ಟ್ 11ನೇ ತಾರೀಕಿನ ನಂತರ ಕೊಡ್ತಾ ಇದ್ದಾರೆ. ಶುಕ್ರನ ಸ್ಥಿತಿ ಕೂಡ ನಿಮಗೆ ಆಗಸ್ಟ್ ತಿಂಗಳಿನಲ್ಲಿ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಅವರು ಕೂಡ ನಿಮಗೆ ಸ್ವಲ್ಪ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ನೋಡಿ, ಈ ಧನುಸು ರಾಶಿಯವರಿಗೆ ಮುಖ್ಯವಾಗಿ ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನು ನೀವು ನೋಡ್ತಾ ಇದ್ದೀರಾ. ಆರ್ಥಿಕವಾಗಿ ತುಂಬಾ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದೀರಾ. ಆಗಸ್ಟ್ 11ನೇ ತಾರೀಕಿನ ನಂತರ ಏನು ಬುಧ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ, ಆಗಸ್ಟ್ 11ನೇ ತಾರೀಕಿನ ನಂತರ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇಷ್ಟು ದಿನ ಸ್ವಲ್ಪ ಕೈ ಅನ್ನೋದು ಟೈಟ್ ಆಗ್ತಾ ಇರುತ್ತೆ, ಹಣ ಇರೋದಿಲ್ಲ, ಹಣ ನಿಲ್ತಾ ಇರೋದಿಲ್ಲ, ಖರ್ಚುಗಳು, ಕುಟುಂಬದಲ್ಲೂ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಇದೆಲ್ಲನೂ ಕೂಡ ನಿಮಗೆ ಸ್ವಲ್ಪ ತೊಂದರೆಗಳನ್ನು, ಬಾಧೆಗಳನ್ನು ಕೊಡ್ತಾ ಇದೆ. ಆದರೆ ವ್ಯಾಪಾರಸ್ಥರು ಕೂಡ ಆಗಸ್ಟ್ 11ನೇ ತಾರೀಕಿನ ನಂತರ ಅವ್ರಿಗೂ ಕೂಡ ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಇನ್ನು ಈ ಒಂದು ಏನು ಧನುಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿ ದೋಷದಿಂದ ಚತುರ್ಥ ಸ್ಥಾನದಲ್ಲಿ ಶನಿಯ ಒಂದು ಉಪಸ್ಥಿತಿ ಏನಿದೆ, ಈ ನಾಲ್ಕನೇ ಮನೆ ಕುತ್ಕೊಂಡ್ಬಿಟ್ಟು ಶನಿಯ ದೃಷ್ಟಿ ಆರನೇ ಮನೆ ಮೇಲೆ ಬೀಳ್ತಾ ಇದೆ, ಮತ್ತೆ ನಿಮ್ಮ ದಶಮ ಸ್ಥಾನದ ಮೇಲೆ ಬೀಳ್ತಾ ಇದೆ, ಮತ್ತೆ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇದೆ. ಅಂದರೆ ಈ ಶನಿಯ ಒಂದು ದೃಷ್ಟಿ ಆರನೇ ಮನೇಲಿ ಬೀಳ್ತಾ ಇರೋದ್ರಿಂದ ದಿನನಿತ್ಯದ ಜೀವನದಲ್ಲಿ ಏನು ಬೆಳಗ್ಗೆಯಿಂದ ಸಾಯಂಕಾಲದ ತನಕ ಏನು ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಅಲ್ಲಿ ಸಾಕಷ್ಟು ಇರಿಟೇಷನ್ ಫೇಸ್ ಮಾಡ್ತಾ ಇದ್ದೀರಾ. ಕೆಲಸದ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ, ಪ್ರಾಪರ್ಟಿ ರಿಲೇಟೆಡ್, ಮತ್ತೆ ಮನೆ ಬದಲಾವಣೆ ಮಾಡಬೇಕು, ಅಲ್ಲಿಗೆ ಹೋಗಬೇಕು, ಆ ಮನೆ ನೋಡಬೇಕು, ಅಥವಾ ಇಲ್ಲಿ ಈ ಮನೆ ಚೆನ್ನಾಗಿಲ್ಲ, ಇದರಲ್ಲೆಲ್ಲ ಇರಿಟೇಷನ್ ನೋಡ್ತಾ ಇದ್ದೀರಾ. ಯಾವುದು ನಾನು ಅಂದ್ಕೊಂಡಂಗೆ ಆಗ್ತಾ ಇಲ್ಲ, ಈ ಥರ ಸಿಚುಯೇಷನ್ ಜಾಸ್ತಿ ನೀವು ಫೇಸ್ ಮಾಡ್ತಾ ಇದ್ದೀರಾ. ಸ್ಟ್ರೆಸ್ ಅಂತಕ್ಕಂಥದ್ದು ಜಾಸ್ತಿ ಕಾಣ್ತಾ ಇದೆ. ತುಂಬ ಸ್ಟ್ರೆಸ್ ಎಫರ್ಟ್ ಹಾಕಿದ್ರು ಕೂಡ ಅಲ್ಲಿ ನಿಮಗೆ ತೊಂದರೆಗಳಾಗ್ತಾ ಇದೆ. ಈ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಅರ್ಧಾಷ್ಟಮ ಶನಿ ಇದ್ದಾಗ, ಅರ್ಧಾಷ್ಟಮ ಶನಿ ಆಗಿರ್ಬೋದು, ಸಾಡೆ ಸಾತಿ ಶನಿ ಆಗಿರ್ಬೋದು, ಎಲ್ಲ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅಂತಲೇ ನಾವು ಅಂದ್ಕೊಂತೀವಿ. ಬಟ್ ನಿಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ, ಎಲ್ಲ ಶನಿಯ ಒಂದು ಕಂಟ್ರೋಲ್ ಇರುತ್ತೆ. ಶನಿ ಆ ಥರ ನಿಮಗೆ ಮೆಂಟಲಿ ಕೊಡ್ತಾರೆ, ಎಲ್ಲ ನನ್ನ ಕಂಟ್ರೋಲ್ ಇದೆ, ಎಲ್ಲ ಚೆನ್ನಾಗಿದೆ, ನಾನು ಅರ್ಧ ಗಂಟೆ ಎಲ್ಲಾದರೂ ಡ್ಯೂಟಿಯಲ್ಲಿ ಮಧ್ಯ ಹೊರಗಡೆ ಹೋದರೂ ನಾನು ಯಾರು ಅನ್ನೋದಿಲ್ಲ, ನೀವೇನೇ ಕಳ್ಳಾಟ ಆಡಿದ್ರೂ ಬೇಗನೆ ಹೊರಗಡೆ ಬಂದ್ಬಿಡುತ್ತೆ ಈಗ ಈ ಸಮಯದಲ್ಲಿ. ಅಂದರೆ ಕಳ್ಳಾಟ ಅಂದರೆ ಏನಾಗುತ್ತೆ, ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಈಗ ಫಾರ್ ಎಕ್ಸಾಂಪಲ್ ಲೇಟಾಗಿ ಆಫೀಸ್ಗೆ ಹೋಗ್ತಕ್ಕಂಥದ್ದು, ಆ ಕೆಲಸದ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು, ಮತ್ತು ಆಮೇಲೆ ಸ್ವಲ್ಪ ಲೇಸಿನೆಸ್ ಆಗಿ ಬಿಹೇವ್ ಮಾಡ್ತಕ್ಕಂಥದ್ದು ಆಫೀಸ್ ಒಂದು ಟೈಮಲ್ಲಿ, ಇದನ್ನೆಲ್ಲನೂ ಕೂಡ ಈ ಸಮಯದಲ್ಲಿ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ ನಿಮ್ಮನ್ನು. ಇದನ್ನ ನೀವು ಯಾವಾಗಲೂ ಬೇಕಾದ್ರೆ ಇದು ನೋಡ್ತಾ ಇದ್ದೀರಲ್ವಾ, ನೀವು ಮಾರ್ಚಿಂದ ಏನೇನಾಗ್ತಿದೆ ನೀವು ನೋಡ್ತಾ ಇದ್ದಾರೆ, ಎಲ್ಲರೂ ನಿಮ್ಮ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಪ್ರತಿ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಕೂಡ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ. ಶನಿ ಅಂದರೆ ಅದೇ ಥರ ಇರುತ್ತೆ. ಯಾವಾಗ ಅರ್ಧಾಷ್ಟಮ ಶನಿಯಿಂದ ನಿಮಗೆ ಕೆಲಸ ಕೆಲವರು ಕಳ್ಕೊಂಡಿದ್ದೀರಾ, ಎಲ್ಲರೂ ಕಳ್ಕೊಂಡಿಲ್ಲ, ಧನುಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಲ್ಲರೂ ಕೆಲಸ ಕಳ್ಕೊಂಡಿಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಧನುಸು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರೂ ಕೆಲಸ ಕಳ್ಕೊಂಡಿಲ್ಲ. Because of ಅರ್ಧಾಷ್ಟಮ ಶನಿ ಬಂದ್ರೂ ಚತುರ್ಥ ಭಾವದಲ್ಲಿ ಅಷ್ಟಕವರ್ಗ ಬಿಂದುಗಳೇನಾದರೂ 4 5 6 7 8 ಕೊಟ್ಟಿದ್ರೆ ಅವ್ರು ಯಾರು ಕೆಲಸ ಕಳ್ಕೊಂಡಿಲ್ಲ. ನಾನು ನೋಡಿದ್ದೇನೆ, ಮೊನ್ನೆ ನನಗೆ 2-3 ಜನ ಕಾಲ್ಸ್ ಬಂದಾಗಲೂ ಕೂಡ ಅವ್ರು 0 1 2 ಅಷ್ಟಕವರ್ಗ ಬಿಂದುಗಳಿರೋರೇ ಕೆಲಸವನ್ನು ಕಳ್ಕೊಂಡಿದ್ದಾರೆ. ನೋಡಿ ಎಷ್ಟು ಸತ್ಯ ಅಂತಕ್ಕಂಥದ್ದು. ಅಷ್ಟಕವರ್ಗ ಬಿಂದುಗಳು ಚೆನ್ನಾಗಿದ್ರೆ ತೊಂದರೆ ಇರೋದಿಲ್ಲ, ಆದರೆ ಭಯ ಅನ್ನೋದಿರುತ್ತೆ. ಅಷ್ಟಕವರ್ಗ ಬಿಂದುಗಳು 8 ಇದ್ರೂ ಕೂಡ ಭಯ ಅನ್ನೋದಿರುತ್ತೆ, ಬಟ್ ಸಕ್ಸಸ್ ಸಾಧಿಸ್ತೀರಾ, ಧೈರ್ಯ ಕೂಡ ಬರ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಏನು ಅರ್ಧಾಷ್ಟಮ ಶನಿಯಿಂದ ತೊಂದರೆ ಅನುಭವಿಸ್ತಾ ಇದ್ದೀರಾ, ಈಗ ಪಂಚಮಾಧಿಪತಿ ನಿಮ್ಮ ಯೋಗಕಾರಕ ಆಗಿರ್ತಕ್ಕಂತಹ ಕುಜ ದಶಮ ಸ್ಥಾನಕ್ಕೆ ಬಂದು ಕುತ್ಕೊಳೋದು. ನೋಡಿ, ಕುಜ ಅಂದರೆ ಅವ್ರನ್ನ ಅವ್ರು ಬಿಟ್ಕೊಡೋದಿಲ್ಲ ಆ್ಯಕ್ಚುಲಿ. ಕೆಲಸದ ಒಂದು ವಿಚಾರದಲ್ಲಿ ಆಗಿರಬಹುದು, ಮತ್ತು ಆಮೇಲೆ ನೀವು ಮಾಡ್ತಕ್ಕಂತಹ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಯಾವುದೇ ಒಂದು ದಿನನಿತ್ಯದ ಒಂದು ಕಾರ್ಯಕ್ರಮ ಆಗಿರ್ಬೋದು, ಅದರಲ್ಲಿ ನಿಮ್ಮನ್ನು ನೀವು ಬಿಟ್ಕೊಡೋದಿಲ್ಲ. ಯಾಕಂದರೆ ಕುಜ ಅಂದರೆ ಫೈರಿ ಪ್ಲಾನೆಟ್. ಬಟ್ ಅಲ್ಲಿ ಕನ್ಯಾ ರಾಶಿಯಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಅಷ್ಟಕವರ್ಗ ಬಿಂದುಗಳನ್ನು ಚೆಕ್ ಮಾಡ್ಕೊಳ್ಳಿ, 4 5 6 ಏನಾದರೂ ಕೊಟ್ಟಿದ್ರೆ ಉದ್ಯೋಗದಲ್ಲಿ ನಿಮಗೆ ಮತ್ತಷ್ಟು ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ. ಉದ್ಯೋಗ ಹೋಗುತ್ತೆ ಅಂತ ಅಂದ್ಕೊಂಡಿರೋರ್ಗೂ ಕೂಡ ನಿಮಗೆ ಆಕಸ್ಮಿಕವಾಗಿ ಮತ್ತಷ್ಟು ಒಳ್ಳೆಯ ಸ್ಪಿರಿಟ್ ಸಿಗ್ತಾ ಹೋಗುತ್ತೆ, ಅಂದರೆ ಎನ್ಕರೇಜ್ಮೆಂಟ್ ಸಿಗ್ತಾ ಹೋಗುತ್ತೆ ಆಫೀಸ್ ಕಡೆಯಿಂದ. ಬಟ್ ಅಷ್ಟಕವರ್ಗ ಬಿಂದುಗಳು ಕಡಿಮೆ ಇದ್ದರೆ ಮಾತ್ರ ಡೆಫಿನೆಟ್ಲಿ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಫೇಸ್ ಮಾಡಬೇಕಾಗಿರುತ್ತೆ. ದಶಮ ಸ್ಥಾನಕ್ಕೆ ಕುಜ ಬಂದಿದ್ದಾರೆ, ಎಸ್, ಈಗ ನಿಮ್ಮದು ಒಳ್ಳೆ ಟೈಮ್. ಯಾವ ಥರ ನೋಡಿ, ಕೆಲಸ ಕಳ್ಕೊತೀನೇನೋ ಅನ್ನೋ ಭಯ ಇರುತ್ತೆ ನೋಡಿ, ಅವ್ರಿಗೆ ಆ ಕೆಲಸ ಹೋಗೋದಿಲ್ಲ. ಆಲ್ರೆಡಿ ಕೆಲಸ ಕಳ್ಕೊಂಡಿರೋರು ಕೆಲಸ ಹುಡುಕ್ತಾ ಇರ್ತಾರೆ, ಅವ್ರಿಗೆ ಕೆಲಸ ಸಿಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಮತ್ತು ಆಮೇಲೆ ಈಗ ಟ್ರಾನ್ಸ್ಫರ್ ಆಗಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಎಸ್, ಜರ್ನೀಸ್ ಜಾಸ್ತಿ ತೋರಿಸ್ತಾ ಇದೆ. ವ್ಯಯಾಧಿಪತಿ ಕೂಡ ಆಗ್ತಾ ಇರೋದ್ರಿಂದ, ನಿಮ್ಮ ವ್ಯಯಾಧಿಪತಿ ಪಂಚಮಾಧಿಪತಿ ದಶಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಜರ್ನೀಸ್ ಇರುತ್ತೆ. ಮತ್ತು ಆಮೇಲೆ ಕೆಲಸದ ವಿಚಾರಗಳಲ್ಲಿ ಸ್ವಲ್ಪ ಸಾಕಷ್ಟು ಆಫೀಸ್ ಕೆಲಸದ ವಿಚಾರದಲ್ಲಿ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಅಟ್ ಎ ಸೇಮ್ ಟೈಮ್ ಇಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಕುಜ ಅಂದರೆ ಫೈರಿ ಪ್ಲಾನೆಟ್, ಸ್ಟ್ರೈಟ್ ಫಾರ್ವರ್ಡ್, ಕೋಪಿಷ್ಟ ಗ್ರಹ. ಕೋಪನ ಅಂದರೆ ನಮಗೆ ಕೋಪ ಜಾಸ್ತಿ ಬರೋ ಥರ ಒಂದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನೀವು ಕೋಪ ಮಾಡ್ಕೊಳ್ದೆ ಕೂಲಾಗಿದ್ದರೆ ಕೆಲಸನೂ ಹೋಗಲ್ಲ, ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ, ಕೆಲಸ ಸಿಗ್ತಕ್ಕಂಥದ್ದು, ಕೆಲಸದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚಾಗಿ ನಿಮಗೆ ಕಂಡು ಬರ್ತಾ ಇರುತ್ತೆ. ಸೊ ನೀವು ಜಾಸ್ತಿ ಥಿಂಕ್ ಮಾಡ್ತಕ್ಕಂಥದ್ದು, ನೆಗೆಟಿವಿಟಿ ಬೆಳೆಸ್ಕೊಳ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ಇದರ ಒಂದು ಸಪೋರ್ಟ್ ಆಗೇನೆ ಮತ್ತೆ ಆಗಸ್ಟ್ 17ನೇ ತಾರೀಕಿನಿಂದ ನಿಮ್ಮ ನವಮಾಧಿಪತಿಯಾಗಿರ್ತಕ್ಕಂತಹ ಸೂರ್ಯ ನವಮಸ್ಥಾನಕ್ಕೆ ಬರ್ತಾ ಇರೋದು, ಈ ಕಡೆ ಬುಧ ಕೂಡ ವಕ್ರತ್ಯಾಗವನ್ನು ಮಾಡ್ತಾ ಇರೋದು, ಎಲ್ಲ ಕೂಡ ನಿಮಗೆ ಪಾಸಿಟಿವ್ ಸಿಂಪ್ಟಮ್ಸ್ ಅಂತಕ್ಕಂಥದ್ದು ಬರ್ತಾ ಇರುತ್ತೆ. ಪಾಸಿಟಿವ್ ಆಗಿ ನಡೀತಾ ಹೋಗುತ್ತೆ, ಏನೋ ಒಂದು ಹೋಪ್ ಸಿಗ್ತಾ ಹೋಗುತ್ತೆ. ಆ ಹೋಪ್ನ ನೀವು ಕೊನೆಯ ತನಕ ಇರಬೇಕು, ಆ ಹೋಪ್ ನನಗೆ ಇರಬೇಕು ಅಂದರೆ ಸ್ವಲ್ಪ ಸಮಾಧಾನವಾಗಿರಿ, ಭಯ ಬೇಡ, ಆತಂಕ ಬೇಡ. ಈ ಮೂರನ್ನ ನೀವು ತಗೊಂಡ್ರೆ ಡೆಫಿನೆಟ್ಲಿ ನೀವು ವಿನ್ ಆಗ್ತಾ ಹೋಗ್ತೀರಾ. ಉದ್ಯೋಗದಲ್ಲಿ ಸಾಕಷ್ಟು ಒಂದು ಚೇಂಜಸ್, ಪ್ಲೇಸ್ ಚೇಂಜಸ್ ಕಾಣಿಸ್ತಾ ಇದೆ. ಅಥವಾ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಈಗ ಗೌರ್ಮೆಂಟ್ ಅಫಿಷಿಯಲ್ಸ್ ಇರ್ತಾರೆ, ಟೀಚರ್ಸ್ ಇರ್ತಾರೆ, ಅಥವಾ ಬೇರೆಯವ್ರು ಇರ್ತಾರೆ, ಡೆಪ್ಯುಟೇಷನ್ ಮೇಲೆ ಬೇರೆ ಊರಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬರುತ್ತೆ. ಈಗ ಈ ಥರ ಸಿಚುಯೇಷನ್, ಪ್ಲೇಸ್ ಚೇಂಜ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಸ್ವಲ್ಪ ಪ್ಲೇಸ್ ಚೇಂಜ್ ಆಗೋದು, ಉದ್ಯೋಗದಲ್ಲಿ ಸ್ವಲ್ಪ ಸ್ಥಾನ ಬದಲಾವಣೆ ಅಥವಾ ಮನೆಯಲ್ಲಿ ಸ್ಥಾನ ಬದಲಾವಣೆ ಆಗ್ತಕ್ಕಂತಹ ಒಂದು ಸಾಧ್ಯತೆ ಇರುತ್ತೆ. ಬಟ್ ಚತುರ್ಥ ಸ್ಥಾನದಲ್ಲಿ ಶನಿ ವಕ್ರಿ, ದಶಮ ಸ್ಥಾನದಲ್ಲಿ ಕುಜ, ಫೈರ್, ಇಬ್ಬರಿಗೂ ಕೂಡ ಬದ್ಧ ಶತ್ರುತ್ವ ಇರುತ್ತೆ ರೀ. ಇಬ್ಬರೂ ಕೂಡ ಅಪೋಸಿಟ್ ಸೈಡಲ್ಲಿ ಇರೋದ್ರಿಂದ, ಒಬ್ರಿಗೊಬ್ರು ನೋಡ್ಕೊಳ್ತಾ ಇರೋದ್ರಿಂದ, ನೇರ ದೃಷ್ಟಿ ಇರೋದ್ರಿಂದ ಉದ್ಯೋಗದಲ್ಲಿ ಸಾಕಷ್ಟು ಒತ್ತಡ ಕೂಡ ಸ್ಟಾರ್ಟ್ ಆಗುತ್ತೆ, ಒತ್ತಡ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಪ್ಲಸ್ ಪಾಯಿಂಟು, ಆಗಸ್ಟ್ 17ನೇ ತಾರೀಕಿನ ತನಕ ನಿಮ್ಮ ಹೈಯರ್ ಅಫಿಷಿಯಲ್ಸು ನಿಮ್ಮ ಕಡೆ ಇರೋದಿಲ್ಲ, ನಿಮಗೆ ಸಪೋರ್ಟ್ ಮಾಡಲ್ಲ. ಆಗಸ್ಟ್ 17ನೇ ತಾರೀಕಿನ ನಂತರ ಸ್ವಲ್ಪ ನಿಮಗೆ ಸಪೋರ್ಟ್ ಸಿಗ್ತಾ ಹೋಗುತ್ತೆ, ಅವರ ಒಂದು ಸಪೋರ್ಟ್ ಸಿಗ್ತಾ ಹೋಗುತ್ತೆ, ಮತ್ತೆ ನಿಮಗೆ ಯಥಾಸ್ಥಿತಿ ಸ್ವಲ್ಪ ಧೈರ್ಯ ಬರ್ತಾ ಹೋಗುತ್ತೆ. ಇದೆಲ್ಲ ನಿಮಗೆ ಅನುಕೂಲ ಫಲಿತಾಂಶಗಳಿರುತ್ತೆ. ಆರ್ಥಿಕ ವಿಚಾರದಲ್ಲಿ ಕೂಡ ಸುಧಾರಣೆ ಕಾಣ್ತಾ ಹೋಗುತ್ತೆ. ಬಟ್ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ವಿದ್ಯಾರ್ಥಿಗಳು ಸಾಕಷ್ಟು ಒಂದು ಓದಿನ ಕಡೆ ಗಮನ ಕೊಡಬೇಕಾಗಿರುತ್ತೆ. ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವ ಸಾಧ್ಯತೆ ಇರುತ್ತೆ. ತಂದೆಯ ಒಂದು ವಿಚಾರದಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳು, ಅವರ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟು ಸ್ವಲ್ಪ ನಿಮಗೆ ಪಾಸಿಟಿವ್ನೆಸ್ ಇದೆ, ಅದನ್ನ ಉಪಯೋಗಿಸ್ಕೊಳ್ಳಿ. ಈ ಧನುಸು ರಾಶಿಯವರು ಏನು ಮಾಡ್ಕೋಬೇಕು ಅಂದರೆ ನೋಡಿ, ಮೊದಲನೇದಾಗಿ ರ್ಯಾಶ್ ಟೆಂಪರ್ಮೆಂಟ್ ಬಿಡಬೇಕು. ಕೆಲಸ ಮಾಡೋ ಜಾಗದಲ್ಲಿ ರ್ಯಾಶ್ ಟೆಂಪರ್ಮೆಂಟ್ ಬಿಡಬೇಕಾಗುತ್ತೆ. ಕುಜನ ಸ್ಥಿತಿ ಅನಾನುಕೂಲತೆ ಅಂತ ಹೇಳಿದ್ನಲ್ಲ, ರ್ಯಾಶ್ ಟೆಂಪರ್ ಆಗ್ತಕ್ಕಂಥದ್ದು ಬಿಡಬೇಕು. ಪ್ರತಿನಿತ್ಯ ಸಾಯಂಕಾಲ ಮಲಗಬೇಕಾದ್ರೆ ರಾತ್ರಿ ಹೊತ್ತು ಕನಿಷ್ಠ ಬಾರಿ ಒಂದು 5 ಬಾರಿ ನೀವು ಹನುಮಾನ್ ಚಾಲೀಸ ಪಠನೆ ಮಾಡ್ಕೊಂಡು ಮಲ್ಕೊಳ್ಳಿ. ಮತ್ತು ಪ್ರತಿನಿತ್ಯನೂ ಕೂಡ ಆಂಜನೇಯ ಸ್ವಾಮಿಗೆ ದರ್ಶನವನ್ನು ಮಾಡ್ಕೊಳ್ಳಿ. ಕೆಂಪು ಹೂಗಳಿಂದ ಪೂಜೆ ಮಾಡಿ. ಸಾಧ್ಯ ಆದವರು, ಭಕ್ತಿ ಇರ್ತಕ್ಕಂಥವ್ರು 108 ಪ್ರದಕ್ಷಿಣೆ ಮಾಡಿ. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ, ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಅಂತ ಹೇಳ್ತಾ 108 ಕೆಂಪು ಹೂಗಳನ್ನು ಇಟ್ಕೊಂಡು ಒಂದೊಂದು ಪ್ರದಕ್ಷಿಣೆಗೂ ಒಂದೊಂದು ಕೆಂಪು ಹೂವನ್ನು ಅವರ ಬಾಗಿಲ ಹತ್ರ ಇಡಿ. ನೆಕ್ಸ್ಟ್ ಆಮೇಲೆ ನೀವು ಮಾಡ್ಬೇಕಾದ ಕೆಲಸ, ಪ್ರತಿನಿತ್ಯ ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳಿ. ತುಂಬ ನಿಮಗೆ ಪಾಸಿಟಿವ್ ಚೇಂಜಸ್ ಸಿಗ್ತಾ ಹೋಗುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಧನ್ಯವಾದಗಳು. ಜೈ ಶ್ರೀರಾಮ್. ಸರ್ವೇ ಜನೋ ಸುಖಿನೋ ಭವಂತು.